ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಇಂದು ಸಂಚಾರಿ ಮೊಬೈಲ್ ಟ್ಯಾಂಕರ್ ಹಾಗೂ ಕೆರೆ ಅಂಗಳದ ಶಾಶ್ವತ ಹಾಗೂ ತಾತ್ಕಾಲಿಕ ಕಲ್ಯಾಣಿಗಳಲ್ಲಿ ಒಟ್ಟು 2.19 ಲಕ್ಷ ಗಣೇಶ ಮೂರ್ತಿಗಳು ವಿಸರ್ಜನೆ ಮಾಡಲಾಗಿದೆ.
ವಿಸರ್ಜನೆ ಈಗಾಗಲೇ ಆಗಿದೆ. ಮತ್ತು ಒಂದು 489 ನಮ್ಮ ಕಲ್ಯಾಣ ವಾಟರ್ ಬಾಡೀಸ್ನಲ್ಲಿ ಬೇರೆ ಬೇರೆ ವ್ಯವಸ್ಥೆ ಮಾಡಿದ್ದೇವೆ. ಸದ್ಯಕ್ಕೆ ಎಲ್ಲ ಸ್ಮೂತಾಗಿ ನಡೀತಾ ಇದೆ. ಎಲ್ಲರನ್ನ ಇಷ್ಟೇ ಕೇಳ್ಕೊಳ್ತೇವೆ, ಗ್ರೀನ್ ಗಣೇಶತೆ ಪಾಲನೆ ಮಾಡಿ. ಎಲ್ಲೆಲ್ಲಿ ಅವರು POP ಉಪಯೋಗ ಮಾಡಿದ್ದಾರೆ, ಅಟ್ಲೀಸ್ಟ್ ನಮ್ಮ ಸಾರ್ವಜನಿಕ ಸ್ಥಳದಲ್ಲಿ ಉಪಯೋಗ ಮಾಡಿದ ಕಾರಣ ಯಾರಾದರೂ ಜಾಗ ಇದ್ದು ಕಂಡು ಬಂದರೆ ನಾವು ಅವರಿಗೆ ಸ್ವಲ್ಪ ಎಕ್ಸ್ಪ್ಲನೇಷನ್ ಕೇಳ್ತೇವೆ. ಅದು ಹೊರತುಪಡಿಸಿ ಈಗಾಗಲೇ ನಾವು ಕೆಂಪಾಂಬುಧಿ ಕೆರೆಯಲ್ಲಿ ಸಹ ವ್ಯವಸ್ಥೆ ಮಾಡಿದ್ದೇವೆ. ಬಹಳಷ್ಟು ಗಣಪತಿಗಳು ಅಲ್ಲಿ ಸಹ ವಿಸರ್ಜನೆ ಮಾಡಲಿಕ್ಕೆ ಕ್ರಮ ತಗೊಳ್ತೇವೆ.
ಸರ್, ಈಗ POPನ ಬ್ಯಾನ್ ಮಾಡಿದ್ದೀವಿ ಅಂದರೆ ಬಳಸೋದು ಬೇಡ, ಇದಕ್ಕೆ ಏನಾದರೂ ನಿಷೇಧ ಹೇರಬೇಕು ಅಂತ ನೀವು ಡಿಸೈಡ್ ಮಾಡಿದ್ದೀವಿ.
ಹೌದು,
ಬಟ್ ಈಗ 300 ಚಿಲ್ಲರೆ ಏನೋ ಒಂದೊಂದು ಟ್ಯಾಂಕಲ್ಲಿ 300 ಹತ್ತತ್ರ POP ಗಣೇಶನೇ ಬರ್ತಾ ಇದೆ ಸರ್.
ಅದು ಈಗ ಸದ್ಯಕ್ಕೆ ಈಗ ಜನರ ಭಾವನೆ ಸಹ ನಾನು ತಿಳ್ಕೊಳ್ಬೇಕು. ಅದಕ್ಕೆ ವಿಸರ್ಜನೆಗೆ ಏನು ಬರ್ತದೆ ಅದು ನಾವು ಕ್ರಮ ಅದು ನಾವು ನೋಡ್ತೇವೆ, ಅದು ಕೆಲಸ ಮಾಡಲೇಬೇಕು. ಜನರಿಗೆ ಸಹ ಅವರಿಗೆ ಇದರ ಬಗ್ಗೆ ಮಾಹಿತಿ ಕೊಡಬೇಕಾಗ್ತದೆ, ಅವರಿಗೆ ನಾವು ಕಮ್ಯುನಿಕೇಟ್ ಮಾಡಬೇಕಾಗ್ತದೆ. ಇನ್ನೂ ಇಡೀ ವರ್ಷ ಇದೆ, ಅವ್ರಿಗೆ ಹೇಳ್ತಾ ಇರ್ತೇವೆ. ಮತ್ತು ಏನಾದರೂ ನಮ್ಮ ಕಡೆಯಿಂದ ಏನು ಕ್ರಮ ತಗೊಳ್ಬೇಕಂತ ನಾವು ಖಂಡಿತ ತಗೊಳ್ತೇವೆ.
ಓಕೆ ಸರ್. ಸರ್, ಇವತ್ತು ಏನು ನೌಕರ ಭವನದಲ್ಲಿ ವಿಶೇಷ ಪ್ರತಿಷ್ಠಾಪನೆ ಮಾಡಿ
ಎಲ್ಲ ನಮ್ಮ BBMP ಅವರಿಗೆ ಇವತ್ತೇ ನಾವು ಎಲ್ಲ ನಮ್ಮ ನೌಕರ ಬಾಂಧವರಿಗೆ ಗಣೇಶ ಹಬ್ಬದ ಅಂಗವಾಗಿ ನಾವು ಎಲ್ಲರಿಗೆ ನಾವು ಶುಭಾಶಯಗಳು ಕೊಡ್ತೇವೆ. ಹಾಗೂ ಈ ಬರ್ತಕ್ಕಂಥ ಈ ಫೆಸ್ಟಿವಲ್ ಸೀಸನ್ ಇರ್ಬೋದು, ಬರ್ತಕ್ಕಂಥ ವರ್ಷ ಇರ್ಬೋದು, ನಾವು ಖಂಡಿತ ಎಲ್ಲ ಸ್ವಲ್ಪ ಒಳ್ಳೆಯದಾಗಿ ಕೆಲಸ ಮಾಡಿಬಿಟ್ಟು ಜನರಿಗೆ ನಮ್ಮ BBMP ಬಗ್ಗೆ ಒಳ್ಳೆ ಅಭಿಪ್ರಾಯ ಕೊಡಲಿಕ್ಕೆ ಎಲ್ಲ ಕೇಳ್ತಾರೆ. ವಿಸರ್ಜನೆ ಈಗಾಗಲೇ ಆಗಿದೆ. ಮತ್ತು ಒಂದು 489 ನಮ್ಮ ಕಲ್ಯಾಣ ವಾಟರ್ ಬಾಡೀಸ್ನಲ್ಲಿ ಬೇರೆ ಬೇರೆ ವ್ಯವಸ್ಥೆ ಮಾಡಿದ್ದೇವೆ. ಸದ್ಯಕ್ಕೆ ಎಲ್ಲ ಸ್ಮೂತಾಗಿ ನಡೀತಾ ಇದೆ. ಎಲ್ಲರನ್ನ ಇಷ್ಟೇ ಕೇಳ್ಕೊಳ್ತೇವೆ, ಗ್ರೀನ್ ಗಣೇಶತೆ ಪಾಲನೆ ಮಾಡಿ. ಎಲ್ಲೆಲ್ಲಿ ಅವರು POP ಉಪಯೋಗ ಮಾಡಿದ್ದಾರೆ, ಅಟ್ಲೀಸ್ಟ್ ನಮ್ಮ ಸಾರ್ವಜನಿಕ ಸ್ಥಳದಲ್ಲಿ ಉಪಯೋಗ ಮಾಡಿದ ಕಾರಣ ಯಾರಾದರೂ ಜಾಗ ಇದ್ದು ಕಂಡು ಬಂದರೆ ನಾವು ಅವರಿಗೆ ಸ್ವಲ್ಪ ಎಕ್ಸ್ಪ್ಲನೇಷನ್ ಕೇಳ್ತೇವೆ. ಅದು ಹೊರತುಪಡಿಸಿ ಈಗಾಗಲೇ ನಾವು ಕೆಂಪಾಂಬುಧಿ ಕೆರೆಯಲ್ಲಿ ಸಹ ವ್ಯವಸ್ಥೆ ಮಾಡಿದ್ದೇವೆ. ಬಹಳಷ್ಟು ಗಣಪತಿಗಳು ಅಲ್ಲಿ ಸಹ ವಿಸರ್ಜನೆ ಮಾಡಲಿಕ್ಕೆ ಕ್ರಮ ತಗೊಳ್ತೇವೆ.
ಸರ್, ಈಗ POPನ ಬ್ಯಾನ್ ಮಾಡಿದ್ದೀವಿ ಅಂದರೆ ಬಳಸೋದು ಬೇಡ, ಇದಕ್ಕೆ ಏನಾದರೂ ನಿಷೇಧ ಹೇರಬೇಕು ಅಂತ ನೀವು ಡಿಸೈಡ್ ಮಾಡಿದ್ದೀವಿ.
ಹೌದು,
ಬಟ್ ಈಗ 300 ಚಿಲ್ಲರೆ ಏನೋ ಒಂದೊಂದು ಟ್ಯಾಂಕಲ್ಲಿ 300 ಹತ್ತತ್ರ POP ಗಣೇಶನೇ ಬರ್ತಾ ಇದೆ ಸರ್.
ಅದು ಈಗ ಸದ್ಯಕ್ಕೆ ಈಗ ಜನರ ಭಾವನೆ ಸಹ ನಾನು ತಿಳ್ಕೊಳ್ಬೇಕು. ಅದಕ್ಕೆ ವಿಸರ್ಜನೆಗೆ ಏನು ಬರ್ತದೆ ಅದು ನಾವು ಕ್ರಮ ಅದು ನಾವು ನೋಡ್ತೇವೆ, ಅದು ಕೆಲಸ ಮಾಡಲೇಬೇಕು. ಜನರಿಗೆ ಸಹ ಅವರಿಗೆ ಇದರ ಬಗ್ಗೆ ಮಾಹಿತಿ ಕೊಡಬೇಕಾಗ್ತದೆ, ಅವರಿಗೆ ನಾವು ಕಮ್ಯುನಿಕೇಟ್ ಮಾಡಬೇಕಾಗ್ತದೆ. ಇನ್ನೂ ಇಡೀ ವರ್ಷ ಇದೆ, ಅವ್ರಿಗೆ ಹೇಳ್ತಾ ಇರ್ತೇವೆ. ಮತ್ತು ಏನಾದರೂ ನಮ್ಮ ಕಡೆಯಿಂದ ಏನು ಕ್ರಮ ತಗೊಳ್ಬೇಕಂತ ನಾವು ಖಂಡಿತ ತಗೊಳ್ತೇವೆ.
ಓಕೆ ಸರ್. ಸರ್, ಇವತ್ತು ಏನು ನೌಕರ ಭವನದಲ್ಲಿ ವಿಶೇಷ ಪ್ರತಿಷ್ಠಾಪನೆ ಮಾಡಿ
ಎಲ್ಲ ನಮ್ಮ BBMP ಅವರಿಗೆ ಇವತ್ತೇ ನಾವು ಎಲ್ಲ ನಮ್ಮ ನೌಕರ ಬಾಂಧವರಿಗೆ ಗಣೇಶ ಹಬ್ಬದ ಅಂಗವಾಗಿ ನಾವು ಎಲ್ಲರಿಗೆ ನಾವು ಶುಭಾಶಯಗಳು ಕೊಡ್ತೇನೆ. ಹಾಗೂ ಈ ಬರ್ತಕ್ಕಂಥ ಈ ಫೆಸ್ಟಿವಲ್ ಸೀಸನ್ ಇರ್ಬೋದು, ಬರ್ತಕ್ಕಂಥ ವರ್ಷ ಇರ್ಬೋದು, ನಾವು ಖಂಡಿತ ಎಲ್ಲ ಸ್ವಲ್ಪ ಒಳ್ಳೆಯದಾಗಿ ಕೆಲಸ ಮಾಡಿಬಿಟ್ಟು ಜನರಿಗೆ ನಮ್ಮ BBMP ಬಗ್ಗೆ ಒಳ್ಳೆ ಅಭಿಪ್ರಾಯ ಕೊಡಲಿಕ್ಕೆ ಎಲ್ಲ ಕೇಳ್ತಾರೆ.